ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಎಚ್ಚರಿಕೆ. ಈ ಹೆಸರಿನ ಮಹಿಳೆ ನಿಮ್ಮ ದೊಡ್ಡ ಶತ್ರು. ಅವಳು ನಿಮ್ಮ ಜೀವನವನ್ನು ಹಾಳು ಮಾಡ್ತಾಳೆ. ಆದ್ದರಿಂದ ಮೊದಲೇ ಎಚ್ಚರ ವಹಿಸಿ ಅವರಿಂದ ದೂರ ಇರಿ. ಜನವರಿ ತಿಂಗಳು ಈ ರಾಶಿಯವರಿಗೆ ಬಹಳಷ್ಟು ಕಷ್ಟವನ್ನು ಕೊಡುವಂತಹ ಆ ಮಹಿಳೆ ಯಾರು? ವೃಶ್ಚಿಕ ರಾಶಿಯವರಿಗೆ ಆ ಹೆಸರಿನ ಮಹಿಳೆ ದೊಡ್ಡ ಶತ್ರುವಾಗ್ತಾಳೆ. ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋಕೆ, ಶುಭ ಫಲಿತಾಂಶವನ್ನು ನಿಮ್ಮ ಜೀವನದಲ್ಲಿ ಬರಮಾಡ್ಕೊಳ್ಳೋಕೆ ಖಂಡಿತವಾಗಿ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ನಿಮ್ಮ ಕಣ್ಣುಗಳನ್ನು ಈಗಲೂ ಸಹ ತೆರೆದುಕೊಳ್ಳಿ ಮತ್ತು ನೀವು ಎಂದಿಗೂ ಊಹಿಸಲಾಗದ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ನೋಡ್ತೀರಾ. ವೃಶ್ಚಿಕ ರಾಶಿಯವರೇ, ಜನವರಿ ತಿಂಗಳ ನಂತರ ನಿಮ್ಮ ಜೀವನದಲ್ಲಿ ಬರುವಂತಹ ಈ ಒಂದು ಮಹಿಳೆ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತಾಳೆ. ನಿಮಗೆ ಸಾಲ ಕಷ್ಟಗಳನ್ನು ಕೊಡ್ತಾಳೆ. ಒಟ್ಟಾರೆ ಈ ಸಮಯ ನೀವು ಜೀವನದಲ್ಲಿ ಎದುರಿಸುವಂತಹ ಪ್ರತಿಯೊಂದು ಸಮಸ್ಯೆ ಕೂಡ ಅವಳೇ ಮುಖ್ಯ ಕಾರಣವಾಗಿರ್ತಾಳೆ. ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಯನ್ನು ಪಡೆದುಕೊಳ್ಬೇಕು, ನೆಮ್ಮದಿಯನ್ನು ಕಂಡುಕೊಳ್ಬೇಕು ಅಂದರೆ ಆ ವ್ಯಕ್ತಿಯಿಂದ ದೂರ ಇರೋದು ತುಂಬ ಉತ್ತಮ. ನೀವು ಕನಸು ಕಂಡಂತೆ ನಿಮ್ಮ ಜೀವನದಲ್ಲಿ ವಿಶೇಷತೆಯಿಂದ ತುಂಬಿರುವಂತಹ ಸಮಯಗಳು ಪ್ರಾರಂಭವಾಗುತ್ತೆ. ಅದನ್ನು ನೋಡಿ ಸಹಿಸದ ಜನರು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾರೆ. ನಿಮ್ಮ ಜೀವನವನ್ನು ಹಾಳು ಮಾಡೋಕೆ ಕಣ್ಣು ದೃಷ್ಟಿಯನ್ನು ಹಾಕ್ತಾರೆ. ಅವರಿಂದ ಸಂಪೂರ್ಣವಾಗಿ ದೂರವಾಗೋಕೆ ಈ ಸಮಯದಲ್ಲಿ ನಾವು ತಿಳಿಸಿಕೊಡುವಂಥ ಪ್ರತಿಯೊಂದು ಮಾಹಿತಿಯನ್ನು ಅನುಸರಿಸೋದು ಅತ್ಯುತ್ತಮ. ಸಣ್ಣ ಪರಿಹಾರದ ಮೂಲಕ ನೀವು ಕಂಡ ಕನಸುಗಳನ್ನು ನನಸು ಮಾಡಿಕೊಳ್ಬಹುದು. ಅದೇ ರೀತಿ ನೀವು ಕೂಡ ಲಕ್ಷ್ಮೀ ದೇವಿಯ ಆರಾಧಕರಾಗಿದ್ದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ ದೇವರು ಲಕ್ಷ್ಮೀದೇವಿ ಖಂಡಿತವಾಗಿ ನಿಮಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡ್ತಾಳೆ. ನೀವು ಎಲ್ಲ ರೀತಿಯಿಂದಲೂ ಕೂಡ ಅದೃಷ್ಟಶಾಲಿ ಆಗ್ತೀರಾ. ಆದ್ದರಿಂದ ನಿಮಗೆ ಬರುವ ಅದೃಷ್ಟವನ್ನು ಕಳೆದುಕೊಳ್ಬೇಡಿ. ಈಗ ಮಾತ್ರ ನೀವು ನಿಮ್ಮ ಜೀವನದಲ್ಲಿ ಫಲಿತಾಂಶವನ್ನು ನೋಡಬಹುದಾಗಿದೆ. ಆದ್ದರಿಂದ ಯಾವುದರ ಬಗ್ಗೆಯೂ ಯೋಚಿಸಬೇಡಿ. ನಿಮಗೆ ಒಳ್ಳೆಯದೆನಿಸಿದ್ದನ್ನು ಮಾಡಿ. ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ಬರುತ್ತದೆ. ವಿಶೇಷವಾಗಿ ಈ ಸಮಯ ಅಂದರೆ ಜನವರಿ ತಿಂಗಳ ನಂತರ ಅವರ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳು ಸಂಭವಿಸುತ್ತವೆ, ಯಾವ ರೀತಿ ಕಷ್ಟಗಳು ಕಣ್ಮರೆಯಾಗುತ್ತೆ, ಜೀವನದಲ್ಲಿ ಕೆಲವು ಬದಲಾವಣೆಗಳು ಹೇಗೆ ಸಂಭವಿಸಬಹುದು ಮತ್ತು ನಾಳೆ ನಿಮ್ಮ ಜೀವನದಲ್ಲಿ ಯಾವ ಶುಭ ಸಂಗತಿಗಳು ಸಂಭವಿಸುತ್ತವೆ, ಅಶುಭ ಫಲಗಳಿಗೆ ಪರಿಹಾರವೇನು, ನೀವು ಯಾವ ದೇವರನ್ನ ಪೂಜಿಸಬೇಕು, ಇವೆಲ್ಲವೂ ಕೂಡ ಈ ರಾಶಿಚಕ್ರ ಚಿಹ್ನೆಗೆ ಅನುಕೂಲವಾಗಿರುತ್ತದೆ. ಜಾತಕಗಳಿಗೆ ಅದೃಷ್ಟ ಹೇಗೆ ಬರುತ್ತದೆ, ನೀವು ಅದನ್ನು ಹೇಗೆ ಬಳಸಬಹುದು ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿ ಇದರಲ್ಲಿದೆ. ಅದರಿಂದ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೃಶ್ಚಿಕ ರಾಶಿ ಚಕ್ರ ವಿಶೇಷವಾದ ಒಂದು ಶತ್ರುವಿನ ನಾಶ ಮಾಡುವಂತಹ ಶಕ್ತಿಯನ್ನು ಹೊಂದಿರುವಂತಹ ಚಿಹ್ನೆಯಾಗಿದೆ. ಈ ಸಮಯ ವೃಶ್ಚಿಕ ರಾಶಿಯವರ ದೊಡ್ಡ ಶತ್ರು ಅಂದರೆ ಮಹಿಳೆಯ ಹೆಸರು. ಅವಳು ಯಾರು, ಅವಳ ಹೆಸರೇನು, ಯಾವ ರೀತಿ ನಿಮ್ಮ ಜೀವನವನ್ನು ನಾಶ ಮಾಡಲು ಪ್ರಯತ್ನಿಸ್ತಾಳೆ ಮತ್ತು ನೀವು ಅವಳನ್ನು ಹೇಗೆ ತೊಡೆದು ಹಾಕಬಹುದು, ಅದಕ್ಕೆ ಅನುಸರಿಸಬೇಕಾದ ಸಂಪೂರ್ಣವಾದ ಪರಿಹಾರವನ್ನು ನಾವು ತಿಳಿಸುತ್ತಿದ್ದೇವೆ. ಆದ್ದರಿಂದ ಈ ಒಂದು ವಿಡಿಯೋವನ್ನು ತಪ್ಪಿಸಿಕೊಳ್ಳದೆ ಪೂರ್ತಿ ನೋಡಿ. ಈ ರಾಶಿ ಚಕ್ರದವರಿಗೆ ಕಷ್ಟಗಳು ಸರ್ವೇ ಸಾಮಾನ್ಯ.
ಹುಟ್ಟಿದಾಗಿಂದ ಇವರು ಬಹಳಷ್ಟು ಕಷ್ಟ, ನೋವು, ಅವಮಾನ ಮತ್ತು ಕಣ್ಣೀರನ್ನು ಇಟ್ಟಿದ್ದೀರಾ. ನಿಮ್ಮ ಜೀವನ ಅರ್ಥವಾಗದೇ ಇರುವಷ್ಟು ನಿಮಗೆ ತೊಂದರೆಗಳನ್ನು ಕೊಟ್ಟಿದೆ. ವೃಶ್ಚಿಕ ರಾಶಿಯವರು ಜ್ಯೋತಿಷ್ಯದ ಪ್ರಕಾರ 8ನೇ ರಾಶಿಯಾಗಿದೆ. ವಿಶಾಖ ನಕ್ಷತ್ರ 4ನೇ ಪಾದ, ಅನುರಾಧ ನಕ್ಷತ್ರ 1, 2, 3, 4 ಮತ್ತು ಜ್ಯೇಷ್ಠ ನಕ್ಷತ್ರ ಒಟ್ಟು 9 ಪಾದಗಳು. ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಜನರು ಈ ರಾಶಿಯ ವ್ಯಾಪ್ತಿಗೆ ಬರ್ತಾರೆ. ಈ ರಾಶಿ ಚಕ್ರದ ಅಧಿಪತಿ ಮಂಗಳದೇವ. ಮಂಗಳದೇವನ ಸಂಪೂರ್ಣವಾದ ಆಡಳಿತಕ್ಕೆ ಒಳಪಟ್ಟಿರುವಂತಹ ಈ ರಾಶಿ ಚಕ್ರ ಚಿಹ್ನೆಯವರಿಗೆ ಖಂಡಿತವಾಗಿ ಅದೃಷ್ಟ ಬರುವಂತಹ ಸಮಯವಾಗಿದೆ. ಇವರು ಅನುಭವಿಸಿದಂತಹ ಪ್ರತಿಯೊಂದು ನೋವು ಕಷ್ಟಕ್ಕೂ ಕೂಡ ಈಗ ಉತ್ತಮವಾದ ವಿಶೇಷತೆಯಿಂದ ಕೂಡಿರುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಮಂಗಳದೇವ ಅಧಿಪತಿ ಆಗಿರೋದ್ರಿಂದ ಈ ಸಮಯದಲ್ಲಿ ವೃಶ್ಚಿಕ ರಾಶಿಯ ಜನರಿಗೆ ಅದೃಷ್ಟ ಖಂಡಿತವಾಗಿ ಬರುತ್ತದೆ. ಈ ರಾಶಿ ಚಕ್ರ ಜನರು ಇಲ್ಲಿಯವರೆಗೆ ಎದುರಿಸಿದಂತಹ ಪ್ರತಿಯೊಂದು ದುಃಖಗಳು ಕೂಡ ದೂರವಾಗುತ್ತದೆ. ಅವರು ಈಗ ಶ್ರೀಮಂತರಾಗುತ್ತಾರೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮ್ಮ ಜೀವನದಲ್ಲಿ ಆಶ್ಚರ್ಯಕರವಾಗಿರುವಂತಹ ಬದಲಾವಣೆಯನ್ನು ಸಹ ನೀವು ನೋಡುತ್ತೀರಾ. ಈ ಸಮಯ ಈ ರಾಶಿ ಚಕ್ರ ಚಿಹ್ನೆಯ ಉದ್ಯಮಿಗಳಿಗೆ, ವ್ಯಾಪಾರ ವ್ಯವಹಾರದಲ್ಲಿರ್ತಕ್ಕಂಥವರೇ, ವಿದ್ಯಾರ್ಥಿಗಳಿಗೆ ಕೂಡ ತುಂಬ ಒಳ್ಳೆಯದು. ಅಂದರೆ ಹಿಂದೆ ವ್ಯವಹಾರದಲ್ಲಿ ಮಾಡಿದಂತಹ ಹೂಡಿಕೆಗಳು ಲಾಭವನ್ನು ಕೊಡುತ್ತದೆ. ಯಾವುದೇ ಕೆಲಸದಲ್ಲಿ ಇರ್ತಕ್ಕಂತಹ ನಷ್ಟಗಳು ದೂರವಾಗುತ್ತೆ. ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ, ನೆಮ್ಮದಿಯನ್ನ ಬರಮಾಡ್ಕೊಳ್ತೀರಾ. ಹೌದು, ಈ ಸಮಯ ನಿಮ್ಮ ಜೀವನದಲ್ಲಿ ವಿಶೇಷತೆಯಿಂದ ತುಂಬಿರುವಂತಹ ಉತ್ತಮವಾಗಿ ಹಣಗೊಳಿಸಿಕೊಳ್ಳುವಂತಹ ಸಮಯವಾಗಿದೆ. ಯಾವುದೇ ಹಣದ ಕೊರತೆ ಇರೋದಿಲ್ಲ. ನೀವು ಹಠಾತ್ತಾಗಿ ಆರ್ಥಿಕ ಲಾಭವನ್ನು ಪಡೆದುಕೊಳ್ತೀರಾ. ಜೀವನದಲ್ಲಿ ಪಟ್ಟಂತಹ ಪರಿಶ್ರಮ ಕಷ್ಟಕ್ಕೆ ಈ ಸಮಯ ಅದ್ಭುತವಾಗಿ ಹಣ ಬರುತ್ತದೆ. ನಾಲ್ಕು ದಿಕ್ಕುಗಳಿಂದಲೂ ಐಶ್ವರ್ಯವನ್ನು ಪಡೆಯುತ್ತೀರಾ. ಹಣವು ಯಾವುದೋ ರೂಪದಲ್ಲಿ ಬಂದು ನಿಮ್ಮ ಕೈ ಸೇರುತ್ತದೆ. ಇದು ಕೂಡ ನಿಮಗೆ ಗೊತ್ತಿಲ್ಲದೆ ರೂಪದಲ್ಲಿ ಬರುತ್ತದೆ. ನಿಮ್ಮ ಮನೆಯನ್ನ ಅದೃಷ್ಟ ಲಕ್ಷ್ಮಿ ತಟ್ಟಲು ಪ್ರಾರಂಭಿಸಿದ್ದಾಳೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬಾಗಿಲನ್ನು ತೆರೆಯೋದು ನಿಮ್ಮ ಜವಾಬ್ದಾರಿ ಆಗಿರುತ್ತದೆ. ಈಗ ನೀವು ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಎಲ್ಲ ಕಷ್ಟವನ್ನ ದೂರ ಮಾಡಿಕೊಂಡು ನೆಮ್ಮದಿಯ ಹಂತಕ್ಕೆ ಬಂದಿದ್ದೀರಾ. ಈ ಸಮಯ ನೀವು ಖಂಡಿತ ಆಶ್ಚರ್ಯಚಕಿತರಾಗ್ತೀರಾ. ಏಕೆಂದರೆ ನಿಮ್ಮ ಜೀವನದಲ್ಲಿ ಮಹತ್ತರವಾಗಿರುವಂತಹ ಸಮಯ. ಬಹಳಷ್ಟು ಕೆಳಭಾಗದಲ್ಲಿದ್ದಂತಹ ನೀವು ಒಂದೇ ಬಾರಿಗೆ ದಿಢೀರನೆ ಶ್ರೀಮಂತಿಕೆಯ ಹಣವನ್ನು ಗಳಿಸಿಕೊಳ್ತೀರಾ. ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನುವಂತಹ ಸಂಪೂರ್ಣ ಕನಸು ಕೂಡ ಈ ಸಂದರ್ಭದಲ್ಲಿ ನನಸಾಗುತ್ತದೆ. ಅನೇಕ ಜನರು ಕೂಡ ನಿಮ್ಮನ್ನು ನೋಡಿ ಆಶ್ಚರ್ಯಚಕಿತರಾಗ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ. ಏಕೆಂದರೆ ಇದರ ಅರ್ಥವೇನೆಂದರೆ ಅಂದರೆ ನಿಮ್ಮ ಹಿಂದೆ ತೊರೆದವರು ನಿಮ್ಮ ಜೀವನದಲ್ಲಿ ಮತ್ತೆ ಬರುತ್ತಾರೆ ಮತ್ತು ಅವರು ನಿಮ್ಮ ತಪ್ಪುಗಳನ್ನು ತಿಳಿದುಕೊಳ್ತಾರೆ, ಅವರ ತಪ್ಪನ್ನು ಕೂಡ ಅರ್ಥ ಮಾಡ್ಕೊಳ್ತಾರೆ. ಒಟ್ಟಿಗೆ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಸಂತೋಷ, ಶಾಂತಿ, ನೆಮ್ಮದಿ ತುಂಬಿರುವಂತಹ ಸಮಯವಾಗಿದೆ. ಏಕೆಂದರೆ ಈ ಜನವರಿ ಅತ್ಯಂತ ವಿಶೇಷವಾದ ತಿಂಗಳು, ಒಳ್ಳೆಯ ಸಮಯ. ಇಂದಿನಿಂದ ಅವರ ಜೀವನದಲ್ಲಿ ಎಲ್ಲವೂ ಅದ್ಭುತವಾಗಿರುತ್ತೆ. ಅವರಿಗೆ ಎಲ್ಲ ರೀತಿಯಿಂದಲೂ ಕೂಡ ಬೆಂಬಲ ಸಿಗ್ತಾ ಹೋಗುತ್ತೆ. ಏಕೆಂದರೆ ವೃಶ್ಚಿಕ ರಾಶಿಯವರಿಗೆ ಈಗ ಸಮಯ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಗ್ರಹಗತಿಗಳು ನಿಮಗೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಮಂಗಳ ಗ್ರಹನ ಸಂಪೂರ್ಣವಾದ ಆಶೀರ್ವಾದ ನಿಮ್ಮ ಜೀವನದ ದಿಕ್ಕು ಬದಲಾಯಿಸುವಂತೆ ಮಾಡುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಎಲ್ಲರೂ ಕೂಡ ಗುರುತಿಸಲ್ಪಡುತ್ತಾರೆ. ವಿಶೇಷವಾಗಿ ಕೆಲಸ ಕಾರ್ಯ ಮಾಡ್ತಾ ಅಂಥವರಿಗೆ ಉತ್ತಮವಾದ ನೌಕರಿಗಳು ಸಿಗುವ ಸಾಧ್ಯತೆ ಇದೆ. ಈ ಜನರಿಗೆ ಈಗ ಆಕಾಶದೆತ್ತರಕ್ಕೆ ಅದೃಷ್ಟ ಮುಟ್ಟುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಅಧಿಪತಿ ಮಂಗಳ ಅವರು ವಿಶೇಷವಾಗಿ ನಿಮ್ಮನ್ನು ಗುರುತಿಸಲ್ಪಡುತ್ತಾರೆ. ಮಂಗಳನ ಆಶೀರ್ವಾದದಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ದಾರಿದ್ರ್ಯಗಳು ನಾಶವಾಗುತ್ತೆ. ಈ ಸಮಯ ನಿಮ್ಮ ಆಸೆಗಳು ಖಂಡಿತವಾಗಿ ನೆರವೇರುತ್ತೆ. ನಿಜವಾಗಿರುವಂತಹ ಅಧಿಪತಿ ಮಂಗಳದೇವ ಈ ರಾಶಿ ಚಕ್ರ ಚಿಹ್ನೆಯಲ್ಲಿ ಎಲ್ಲ ರಾಶಿಗಳಿಗಿಂತ ವಿಭಿನ್ನವಾಗಿರುವಂತಹ ಶಕ್ತಿ ಇರುತ್ತೆ, ಧೈರ್ಯ ಇರುತ್ತೆ, ವಿಶೇಷವಾದ ಸಾಮರ್ಥ್ಯ ಇರುತ್ತೆ. ಅವುಗಳನ್ನು ಅರ್ಥ ಮಾಡಿಕೊಳ್ಳೋದು ನಿಮಗೆ ಒಂದು ಸವಾಲಾಗಿರುತ್ತೆ. ಆಳವಾಗಿರುವಂತಹ ಒಂದು ಒಳ್ಳೆಯ ಭಾವನೆಗಳನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರ ಗುಣ ಎಲ್ಲರಿಗೂ ಕೂಡ ಇಷ್ಟ ಆಗೋದಿಲ್ಲ. ಅದೇ ರೀತಿ ತುಂಬ ಕಠಿಣ ಕೆಲಸಗಳನ್ನು ಮಾಡಿದ್ರೂ ಕೂಡ ಯಾರು ಕೂಡ ಅವರನ್ನು ಪ್ರಶಂಸೆ ಮಾಡೋದಿಲ್ಲ. ಗಂಭೀರವಾಗಿ ಕಾಣ್ತಾರೆ, ಆದರೆ ಒಳಗಡೆ ವೇಗದ ಒಂದು ಓಟ ಇರುತ್ತೆ, ಸಾಗರವೇ ತುಂಬಿರುತ್ತೆ ಮತ್ತು ಇವರ ಮನಸ್ಥಿತಿ ಸಾಗರದಂತೆ ಇರುತ್ತೆ. ಅವರು ಹೊರಗೆ ಶಾಂತವಾಗಿ ಕಾಣಿಸಿಕೊಂಡರೂ ಒಳಗೆ ಅನೇಕ ರೀತಿಯ ಆಲೋಚನೆಗಳು, ಚಿಂತೆಗಳು ಅವರನ್ನು ಕಾಡುತ್ತಿರುತ್ತೆ. ತಾಳ್ಮೆ ಮತ್ತು ಸಹಿಷ್ಣುತೆಗೆ ಇವರೇ ಒಂದು ಪ್ರಮುಖವಾದ ಹೆಸರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಜೀವನದಲ್ಲಿ ಉತ್ತಮ ಸ್ಥಾನವನ್ನು ಪಡಿಬೇಕು, ನೀವು ತುಂಬ ಶ್ರಮಿಸಿರ್ತೀರಾ. ಒಳ್ಳೆಯತನ ನಿಮ್ಮ ಪರಿಶ್ರಮಕ್ಕೆ ಹೆಚ್ಚು ಒಂದು ಫಲವನ್ನು ಕೊಡುತ್ತದೆ. ಈ ಸಮಯದಲ್ಲಿ ನೀವು ಮಾಡಿರುವಂತಹ ಪ್ರತಿಯೊಂದು ದಾನ ಧರ್ಮ ಕೂಡ, ಒಳ್ಳೆಯ ಕೆಲಸಗಳು ಕೂಡ ಈಗ ನಿಮ್ಮ ಕೈ ಹಿಡಿಯಲು ಸಜ್ಜಾಗಿದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ನೀವು ಅರ್ಥ ಮಾಡಿಕೊಳ್ಳಲು ಮೊದಲು ಅಪರಿಮಿತವಾದ ಇಚ್ಛಾಶಕ್ತಿಯನ್ನು ತಿಳಿದುಕೊಳ್ಬೇಕು. ಅವರು ಒಂದು ಗುರಿಯನ್ನು ಹೊಂದಿರ್ತಾರೆ. ಆ ಗುರಿಯನ್ನು ತಲುಪುವವರೆಗೆ ನಿದ್ರಿಸೋದಿಲ್ಲ. ಯಾವುದೇ ಕೆಲಸವನ್ನಾದರೂ ಕೂಡ ಸಾಧಿಸುವಂತಹ ಮನಸ್ಥಿತಿ ಅವರಿಗೆ ಇರುತ್ತೆ. ಆ ಕೆಲಸ ಮುಂದುವರಿಯುವ ತನಕ ಅವರು ಯಾವುದೇ ರೀತಿ ಹಿಂದೆ ಸರಿಯೋದಿಲ್ಲ. ಅಷ್ಟೊಂದು ಶಕ್ತಿವಂತರು, ಹಠಮಾರಿತನ ಇರುತ್ತೆ. ಕೆಲವೊಮ್ಮೆ ಅವರ ಕೋಪ ಬೆಟ್ಟದಷ್ಟಿರುತ್ತೆ. ಆ ಕೋಪವನ್ನು ತಡೆದುಕೊಳ್ಳುವಂತಹ ಶಕ್ತಿ ಯಾರಿಗೂ ಕೂಡ ಇರೋದಿಲ್ಲ. ಅದೇ ರೀತಿ ತಮ್ಮ ಗುರಿಯಿಂದ ವಿಮುಖರಾಗೋದಿಲ್ಲ. ಈ ಸಮಯ ಅವರ ಕೋಪವನ್ನು ಯಾರು ಅರ್ಥ ಮಾಡ್ಕೊಳ್ತಾರೋ ಅವರ ಜೀವನದಲ್ಲಿ ಶಾಶ್ವತವಾಗಿ ಅವರ ಜೊತೆ ಇರ್ತಾರೆ. ತುಂಬ ಒಳ್ಳೆಯ ಮನಸ್ಸಿನ ವ್ಯಕ್ತಿಗಳಾಗಿರುವಂತಹ ವೃಶ್ಚಿಕ ರಾಶಿಯವರಿಗೆ ಪ್ರೀತಿಯ ಮುಖ್ಯ. ಪ್ರೀತಿಗೋಸ್ಕರ ಅವರು ಪ್ರಾಣವನ್ನೇ ಕೊಡ್ತಾರೆ. ಸಣ್ಣ ವಯಸ್ಸಿನಿಂದಲೂ ಕುಟುಂಬದ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಇಟ್ಕೊಂಡಿರುವಂಥವರು ಇವರು ಆಗಿರೋದ್ರಿಂದ ಇವರ ಜೀವನದಲ್ಲಿ ಸ್ಥಾನಮಾನವನ್ನು ಸಾಧಿಸೋಕೆ, ಅದಲ್ಲದೆ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಜನರು ಯಾವಾಗಲೂ ಕೂಡ ವಿಜಯದ ಹಾದಿಯಲ್ಲಿ ನಡೆಯೋಕೆ ಇಷ್ಟಪಡ್ತಾರೆ. ಈ ರಾಶಿ ಚಕ್ರ ಚಿಹ್ನೆಯು ತಮ್ಮ ಜೀವನವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳುತ್ತದೆ ಮತ್ತು ತಮ್ಮ ಜೀವನದಲ್ಲಿ ಎದುರಿಸುವಂತಹ ವೈಫಲ್ಯಗಳಿಂದ ನಿರುತ್ಸಾಹಗೊಳ್ಳೋದಿಲ್ಲ. ಪ್ರತಿಯೊಂದು ಕಷ್ಟಗಳಿಂದ ಪಾಠವನ್ನು ಕಲಿತಿದ್ದಾರೆ. ಉತ್ತಮ ಕೌಶಲ್ಯದಿಂದ ಕಲಿಕೆಯತ್ತ ಹೆಜ್ಜೆ ಹಾಕ್ತಾರೆ ಮತ್ತು ಬಯಸಿದ್ದನ್ನು ಸಾಧಿಸುತ್ತಾರೆ. ಇವರು ತಮ್ಮ ಆಂತರಿಕ ಆಲೋಚನೆಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳೋದಿಲ್ಲ ಮತ್ತು ಬೇರೆ ಜನರಿಗೆ ವಿಧೇಯರಾಗಿರೋದಿಲ್ಲ. ಅಂದರೆ ಅವರು ಆಕರ್ಷಣೀಯ ಶಕ್ತಿಯನ್ನು ಹೊಂದಿರ್ತಾರೆ. ಎಲ್ಲರನ್ನ ಕೂಡ ಆಕರ್ಷಣೆ ಮಾಡ್ಕೊಳ್ತಾರೆ. ಶಿಕ್ಷಣ, ಉದ್ಯೋಗ, ವ್ಯಾಪಾರ ವ್ಯವಹಾರದಲ್ಲಿ ಶ್ರೇಷ್ಠರಾಗುತ್ತಾರೆ. ಇವರಿಗೆ ಈಗ ಕೋಟ್ಯಾಧಿಪತಿ ಆಗುವಂತಹ ಮಹಾ ಸೌಭಾಗ್ಯ ಬಂದಿರೋದ್ರಿಂದ ಇವರು ಆರ್ಥಿಕ ಶಿಸ್ತನ್ನು ಬಹಳ ಇಷ್ಟಪಡ್ತಾರೆ. ಈ ರಾಶಿ ಚಕ್ರ ಚಿಹ್ನೆಗೆ ವಿದೇಶ ಪ್ರಯಾಣ ಲಾಭದಾಯಕ.
ಇದರ ಜೊತೆಗೆ ಈ ವೃಶ್ಚಿಕ ರಾಶಿಯವರು ವೈದ್ಯಕೀಯ ಮತ್ತು ತಾಂತ್ರಿಕ ಶಿಕ್ಷಣದಲ್ಲಿ ಹೆಚ್ಚು ಶ್ರೇಷ್ಠರಾಗಲು ಇಷ್ಟಪಡ್ತಾರೆ. ಇವರಿಗೆ ಎಲ್ಲ ವಿಷಯದಲ್ಲೂ ಕೂಡ ಆಸಕ್ತಿ ಇರುತ್ತೆ, ಹೊಸದನ್ನ ಕಲಿಯೋಕೆ ಆತುರ ಪಡ್ತಾರೆ. ದೊಡ್ಡ ವಿಪತ್ತು ಅಂದರೆ ಕೋಪ. ಕೋಪ ಇವರಿಗೆ ದೊಡ್ಡದಾಗಿರುತ್ತೆ ಮತ್ತು ಜಾಸ್ತಿ ಬರುತ್ತೆ. ಆದರೆ ಕೋಪ ಬಂದಷ್ಟೇ ಬೇಗ ಅದು ತಣ್ಣಗಾಗುತ್ತೆ. ಇವರು ಎಲ್ಲ ರೀತಿಯ ಜನರನ್ನ ಒಂದೇ ಸಮನಾಗಿ ನೋಡ್ತಾರೆ. ಎಲ್ಲರಲ್ಲೂ ಕೂಡ ಪ್ರೀತಿ ಪ್ರೇಮವನ್ನು ಬಯಸ್ತಾರೆ. ಯಾವಾಗಲೂ ಕೂಡ ಇವರ ಗುರಿಯತ್ತ ಜಾಗರೂಕರಾಗಿರ್ತಾರೆ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಬಲಿಷ್ಠರಾಗಿ ಎಲ್ಲ ಕೆಲಸದಲ್ಲೂ ಕೂಡ ಪ್ರಸ್ತುತವಾಗಿ ಲಾಭವನ್ನು ಪಡೆದುಕೊಳ್ಳುವ ಸಂದರ್ಭವಾಗಿರೋದ್ರಿಂದ ನಿಮ್ಮ ಕಷ್ಟಗಳು ಈ ಸಮಯದಲ್ಲಿ ದೂರವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಇಲ್ಲಿ ಹೆಚ್ಚಿನ ವಿಷಯಗಳು ಸಹ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ, ಯಾವಾಗಲೂ ಕೂಡ ಒಳ್ಳೆಯದೇ ನಡೆಯುತ್ತೆ. ಈ ರಾಶಿಯವರು ನಕಾರಾತ್ಮಕ ಅಂಶಗಳನ್ನು ಸಕಾರಾತ್ಮಕ ಅಂಶವಾಗಿ ಬದಲಾಯಿಸಲು ಲಕ್ಷ್ಮೀ ದೇವಿಯನ್ನು ಪೂಜಿಸೋದು ತುಂಬ ಒಳ್ಳೆಯದು. ಅದಲ್ಲದೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದಾಗಲೆಲ್ಲ ನೀವು ನಿಮ್ಮ ಮನೆಯ ವರಾಂಡದ ಬಳಿ ಎಕ್ಕದ ಬೇರನ್ನು ಕಟ್ಟಬೇಕು. ಪೂರ್ವಜರು ಮನೆಯ ಮುಖ್ಯ ದ್ವಾರದಲ್ಲಿ ಬಿಳಿ ಎಕ್ಕದ ಮರದ ಬೇರನ್ನು ಕಟ್ಟೋದ್ರಿಂದ ನಿಮ್ಮ ಕಷ್ಟ ದೂರವಾಗುತ್ತೆ ಅಂತ ಹೇಳ್ತಾರೆ. ಈ ಒಂದು ಗಿಡಕ್ಕೆ ವಿಶೇಷವಾದ ಶಕ್ತಿ ಇರುತ್ತೆ. ಇದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತೆ. ಮನೆಯಲ್ಲಿ ಲಕ್ಷ್ಮೀ ದೇವಿ ಕೂಡ ನೆಲೆಸೋಕೆ ವಿಶೇಷವಾಗಿ ಶಕ್ತಿಯನ್ನು ಕೊಡುತ್ತೆ. ದುಷ್ಟ ಕಣ್ಣು ಅಥವಾ ಮನುಷ್ಯನ ಕಣ್ಣುಗಳು ತಡೆಯೋದಕ್ಕೆ ಸಾಧ್ಯವಾಗುತ್ತೆ ಎಂದು ಬಲವಾದ ನಂಬಿಕೆ ಕೂಡ ಇದೆ. ಈ ಬೇರು ಮನೆಯಲ್ಲಿದ್ದರೆ ನಿಮ್ಮನ್ನು ರಕ್ಷಿಸೋದ್ರ ಮೂಲಕ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತಪ್ಪಿಸುತ್ತದೆ. ಇಷ್ಟೆಲ್ಲ ವಿಶೇಷತೆಯನ್ನು ಹೊಂದಿರುವಂತಹ ಈ ಒಂದು ಬೇರನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಇದರಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಸಂಪತ್ತು ಮತ್ತು ಸಮೃದ್ಧಿ, ಸಂತೋಷಕ್ಕೆ ಅನುಕೂಲಕರವಾಗಿರುವಂತಹ ಸಕಾರಾತ್ಮಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಅದರ ಮೂಲವನ್ನು ಮನೆ ಬಾಗಿಲಿಗೆ ಕಟ್ಟಬೇಕು. ಮತ್ತು ಸುಲಭವಾದ ಪರಿಹಾರ ಮನೆಯಲ್ಲಿ ಈ ಸಮಯದಲ್ಲಿ ನಿಮಗೆಲ್ಲ ರಕ್ಷಣೆಯನ್ನು ಕೊಡುತ್ತಾರೆ ಎಂದು ವಿದ್ವಾಂಸರು ಹೇಳುತ್ತಾರೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಜನರು ಪ್ರತಿ ಶುಕ್ರವಾರ ಕುಂಕುಮವನ್ನು ಹಣೆಗೆ ಇಡೋದ್ರಿಂದ ತುಂಬ ಒಳ್ಳೆಯದು. ಅದೇ ರೀತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು, ಭಗವಂತನ ದೇವಾಲಯದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸೋದು ನಿಮಗೆ ಶಕ್ತಿಯನ್ನು ನೀಡುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರ ವೃದ್ಧಿಯಾಗುವಂತೆ ಮಾಡುತ್ತೆ. ಈ ರಾಶಿ ಚಕ್ರ ಜನರಿಗೆ ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದರೆ ಲಕ್ಷ್ಮೀ ಸಹಸ್ರನಾಮವನ್ನು, ಲಲಿತಾ ಸಹಸ್ರನಾಮವನ್ನು ಓದೋದು, ಪಠಿಸೋದು ತುಂಬ ಮುಖ್ಯ. ಅತ್ಯುತ್ತಮವಾದ ಫಲಿತಾಂಶ ಸಿಗುತ್ತೆ. ಸಮಯ ನಿಮಗೆ ಎಲ್ಲ ರೀತಿಯ ಒಂದು ತೊಂದರೆಗಳನ್ನು ದೂರ ಮಾಡೋಕ್ಕೆ ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಎಲ್ಲ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ, ನೆಮ್ಮದಿಯನ್ನು ಬರಮಾಡ್ಕೊಳ್ಬಹುದು. ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರು ರಾಯಿಂದ ಬರುವಂತಹ ವ್ಯಕ್ತಿಯನ್ನು ದೂರ ಇಡೋದು ಉತ್ತಮ. ನಿಮ್ಮ ಜೀವನದಲ್ಲಿ ಈ ವ್ಯಕ್ತಿಯ ಪ್ರವೇಶವಾದರೆ ನಿಮ್ಮ ಜೀವನ ಸರ್ವನಾಶವಾಗುತ್ತೆ. ಏಕೆಂದರೆ ರಾಯಿಂದ ಬರುವ ಅಕ್ಷರದ ವ್ಯಕ್ತಿಗಳು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸ್ತಾರೆ, ಕಷ್ಟವನ್ನು ಕೊಡ್ತಾರೆ, ನಿಮ್ಮನ್ನು ಸಾಲದ ಸುಳಿಗೆ ತಳ್ತಾರೆ. ಆದ್ದರಿಂದ ಯೋಚನೆ ಮಾಡಿ ಹೆಜ್ಜೆಯನ್ನು ಮುಂದಿಡಿ. ಆ ವ್ಯಕ್ತಿಗಳನ್ನು ನೀವು ಹತ್ತಿರಕ್ಕೆ ಸೇರಿಸ್ಕೊಳ್ಬೇಡಿ. ಈ ಸಮಯದಲ್ಲಿ ಈ ರಾಶಿ ಚಕ್ರದವರ ಜೀವನದಲ್ಲಿ ಆಗತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರಕ್ಕೂ ಕೂಡ ದೇವರ ಅನುಗ್ರಹ ಮುಖ್ಯ ಕಾರಣವಾಗಿರುತ್ತೆ. ಪ್ರತಿದಿನ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದ್ರಿಂದ ನಿಮ್ಮ ಅವಕಾಶಗಳು ದುಪ್ಪಟ್ಟಾಗುತ್ತೆ. ಆಸ್ತಿ, ಅಂತಸ್ತು, ಸಂಪತ್ತನ್ನು ಎರಡರಷ್ಟು ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.